ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಹೇಳ್ರಣ್ಣ.
ಪ್ರಕಾಶ್ ಕರೋಶಿ.
ಸಂ ಸಂಪೂರ್ಣ ಹೆಸರು ಹೇಳ್ರಿ.
ಪ್ರಕಾಶ್ ಗಂಗಪ್ಪ ಕರೋಶಿ.
ಯಾವೂರಣ್ಣ?
ತುಂಗ.
ಎಷ್ಟು ಎಷ್ಟು ಅಲ್ಲಿಂದ ಇದ್ರಣ್ಣ ಇದು?
ಇದು ಎರಡಲ್ಲಿ ಹೋರಿ ಐತ್ರಿ.
ಎರಡಲ್ಲಿ ಹೋರಿ. ಯಾವೂರಿಂದ ತಂದಿರಣ್ಣ?
ಇದು ನಮ್ಮ ಮನಿ ಕರ ಐತ್ರಿ.
ಮನಿಕರ.
ಹಾ.
ಯಾವ ಐತಿಂದ್ರಣ್ಣ ಇದು ಕರ?
ಇದು ನಮ್ಮ ಮನಿ ನಮ್ದು ನಮ್ದು ಒಂದು ತೊಗೊಂಡಿದ್ರಿ ಅತ್ತ.
ಹಾಂ ರೀ.
ಅದು ನಂದೇಶ್ವರ ಮೇಜರ್ ಹೋದ ಮೂರ್ ಲಾಖ ಐವತ್ತು ಸಾವಿರ ಹೋದಂದ್ರೆ ಆ ಐತಿ ಹೋರಿ ಕರ.
ಆ ಹೋರಿ ಕರ.
ಹಾ.
ಎಷ್ಟು ತಿಂಗಳು ಇದ್ರಣ್ಣ ಅದು ಹೋರಿ?
ಇದು ಹದಿನೈದು ತಿಂಗಳು ಐತಿ.
ಹದಿನೈದು ತಿಂಗಳು.
ಹಾ.
ಯಾವ ಜಾತಿ ಒಳಗೆ ಬರ್ತಿದ್ರಣ್ಣ ಹೋರಿದು?
ಇದು ಕೋಸಾ ಕಿಲಾರ ಜಾತ್ರೆ ಬರ್ತದೆ.
ಇದು ಕೋಸ ಕಿಲಾರಿ ಜಾತಿ. ಮೊಬೈಲ್ ನಂಬರ್ ಹೇಳ್ರಣ್ಣ.
Six three six double one seven zero two three zero.
ಹಾಂ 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 ಇದು ಎಲ್ಲಾದ್ರೂ ನಂಬರ್ ಆಗಿದ್ರಣ್ಣ?
ಹಾ, ನಂಬರ್ ಆಗಿದೆ.
ಯಾವ ಆಗಿದ್ರಿ?
ಎರಡಲ್ಲಿ ತುಂಗೋ ಜಾತ್ರಾ ಚಾಂಪಿಯನ್ ಆಗೈತಿ.
ಚಾಂಪಿಯನ್ ಐತಿ ಎರಡು ಜಾಗ.
ಹಾ.
ನೀವು ನೀವು ಹೋರಿ ತಗೋತಾರಲ್ಲ, ತಗುವಾಗ ನಾ ಸುಳಿ ಮತ್ತ ಹಲ್ಲ ಏನೇನು ನೋಡಿ ತಗೋತಾರಣ್ಣ?
ಅದ ಸುಳಿ ನೋಡಿ ತಗೋಬೇಕಣ್ಣ ಮೊದಲ.
ಸುಳಿ ಎಲ್ಲೆಲ್ಲಿ ಇರ್ತಾವ ತೋರ್ಸು.
ಅಂದ್ರ ಸುಳಿ ಇಲ್ಲಿ ಐತೆ, ಇದು ಮೇನ್ ಸುಳಿ ಅಣ್ಣ, ಇದು ಇರ್ಬೇಕು.
ಹಾಂ, ಮತ್ತೆ ಅಣ್ಣ?
ಹಾ, ಎಂತ ಇಲ್ಲಿ ಹಿಂದೆ ಐತಿ ನೋಡಣ್ಣ ಇದು.
ಹಾಂ.
ಅದು ಕರೆಕ್ಟ್ ಇರ್ಬೇಕು. ಇವೆರಡು ಸುಳಿ ಕರೆಕ್ಟ್ ಇದ್ದು ಅಂದ್ರೆ ಹೋರಿ ತಗೋಬೇಕಣ್ಣ.
ಹೋರಿ. ಹಾಂ.
ಹಾ.
ಈಗ ಮಾಸ್ ಕಲರ್ ಒಳಗೆ ಇರ್ತೈತಿಲ್ಲ ಅದ ಅಂತ ಹೋರಿ ಅಂತಾರಣ್ಣ.
ಹಾ, ಅದು ಕೋಸ ಅದು ಕೋಸಾ ಕಿಲಾರ ಜಾತಿನ ಬರ್ತೈತಿ.
ಈಗ ಅದು ಅದು ಕೋಸ ಕಿಲಾರಿ ಜಾತಿ.
ಹಾ.
ಮತ್ತ ಕೋಸ ಕಿಲಾರಿ ಜಾತಿ ಅಂದ್ರೆ ಹೋರಿ ಕಿವಿ ಅದು ಹೆಂಗ್ ಇರ್ಬೇಕ್ರಿ ಅಣ್ಣ?
ಕಿವಿ ಸ್ವಲ್ಪ ಸಣ್ಣ ಉದ್ದ ಬೇಕಣ್ಣ, ಇಲ್ಲಿ ಅಡಾಗ್ಲಿ ಇರಬಾರ್ದು.
ಹಾಂ ಮೂವತ್ತಿರಣ್ಣ.
ಮೂತಿ ಸಣ್ಣ ಉದ್ದ ಬೇಕಣ್ಣ. ಹಾ, ಕಪಾಳ ಸಣ್ಣ ಇರ್ಬೇಕು ಎರಡು,
ಮೂವತ್ತೆರಡು ಕಪಾಳ ಸಣ್ಣ ಇರ್ಬೇಕು.
ಸೊಂಡಿ ಯಾವ ಕಲರ್ ಇರ್ಬೇಕ್ರಿ ಅಣ್ಣ?
ಸೊಂಡಿ ಕರಿದಿರ್ಬೇಕು, ಎಂತ ಕೋಡ್ ಅಗದಿ ಸಣ್ಣ ಇರ್ಬೇಕು, ದಮ್ ಇರಬಾರ್ದು.
ಹಾಂ,
ಈ ಕೋಸಾ ಕಿಲಾರಿ ವಿಶೇಷ ಜಾತಿನ.
ವಿಶೇಷತೆ ಅಣ್ಣ.
ಹಾ.
ಈ ಜಾತ್ರೆ ಎಷ್ಟು ವರ್ಷ ಬರೋದ್ರಣ್ಣ?
ಹಾ, ಪ್ರತಿ ವರ್ಷ ಬರತ್ತೀವಣ್ಣ.
ಪ್ರತಿ ವರ್ಷ ಬರ್ತದೆ ಅಣ್ಣ.
ಹಾ.
ಈ ಜಾತ್ರೆ ಹೆಂಗಿದ್ರಿ? ಹೆಂಗ
ಜಾತ್ರೆ ಚಲೋ ಐತಣ್ಣ, ಜಾತ್ರೆ ಭಾಳ ಮಾರೈತಿ, ಜಾತ್ರೆ ಚಲೋ ಐತಿ. ಕರ್ನಾಟಕ ಭಾಗದಾಗ ಬಿಜಾಪುರ ಬಿಟ್ರೆ ಇದು ದೊಡ್ಡ ಜಾತ್ರೆ ಅಣ್ಣ.
ಎರಡೇ ದೊಡ್ಡ ಜಾತ್ರೆ ಅಣ್ಣ ಇದು ಕರ್ನಾಟಕದಲ್ಲಿ.
ಹಾ. ಹಾ.
ಎಷ್ಟು ತರ್ತಾರಣ್ಣ ನೀವು ವರ್ಷ ಜಾತ್ರೆ?
ವರ್ಷ ನಮ್ಮ ಐದು ಆರು ಇರ್ತಾವಣ್ಣ.
ಐದಾರು.
ಹಾ.
ಎಲ್ಲ ಕಿಲಾರಿ ಜಾತಿ ಇರ್ತಾವ್ರ.
ಹಾ, ಇವು ಎರಡು ಲಕ್ಷ ಒಂದ್ ಸಾವಿರಕ್ಕೆ ಮಾರಿ ಅದಾವ ನೋಡಣ್ಣ.
ಇವು ಎರಡು ಲಕ್ಷ ಒಂದ್ ಸಾವಿರ ನಿಮ್ಮನ್ನ ಅಣ್ಣ?
ಹಾ ಹಾ, ನಮ್ಮೂನಣ್ಣ. ಹಾ.
ನೀವು ವ್ಯಾಪಾರ ಮಾಡ್ತಾರಣ್ಣ?
ಇಲ್ಲ, ನಾವು ರೈತರು.
ರೈತರು.
ಹಾ.
ಮನೆಯಲ್ಲಿ ಕ ಯಾವ ಇದನ್ನ ಕಿಲಾರಿ ಆಕಳ?
ಹಾ, ಮನೆಯಲ್ಲಿ ಇನ್ನೂ ಅದಾವಣ್ಣ. ಹಾ, ಕಿಲಾರಿ ಹಾಕೋದವಣ ಅಂತ ಇನ್ನು ಹೋರಿಗಳು ಅದಾವು.
ಹಾಂ ರೀ. ಒಟ್ಟು ಕಿಲಾರಿ ತಳಿ ಏನ್ ಬೆಳೆಸ್ತೀರ?
ಹಾ ಹಾ, ಕಿಲಾರಿ ತೆಗೆದು ಬೆಳೆಸ್ತೀವಿ. ಇಲ್ಲಿ ನಿಂತವ್ರೆಲ್ಲ ರೈತರ ಮಕ್ಕಳು ನೋಡೋಣ ಇವ್ರು ಅಷ್ಟು.
ಇವರೆಲ್ಲ
ಹಾ, ಏ ಹುಚ್ಚು.
ಜಾತ್ರೆ ಒಳಗ ಕಿಲಾರಿ ದನ ಹೆಚ್ಚು ಬರ್ತೈತೋ ಏನ್ ಹೆಂಗೆ?
ಹಾ, ಕಿಲಾರಿ ರೇಟು ಭಾಳ ಐತ್ರಣ್ಣ ಈ ಸಲ, ಎಲ್ಲ ಚಲೋ ಮಾರ್ಯಾರ, ತುಟ್ಟಿ ಮಾರ್ಯಾರ.
ರೇಟ್ ಅದು ಹೆಂಗಿದ್ರಿ ಜಾತ್ರೆ ಒಳಗ? ರೇಟು ಭಾಳ ರೇಟ್ ಮಾಡಿ.
ಹಾ.
ಇಲ್ಲಿ ಜಾತ್ರೆ ಒಳಗ ಕಿಲಾರಿ ದನ ಹೆಚ್ಚು ಸಿಗ್ತಾವ ನಾನು ಜವಾರಿ ದನ?
ಹಾ, ಎಲ್ಲ ಮಿಕ್ಸ್ ಅಣ್ಣ, ಎರಡು ಸೇಮ್.
ಎಲ್ಲ.
ಹಾ.
ಇದು ಪ್ರತಿ ವರ್ಷಕ್ಕಿಂತ ಈ ವರ್ಷ ಜರ ಜಾತ್ರೆ ದೊಡ್ಡದಾಗೈತಿ.
ಹಾ, ದೊಡ್ಡದೈತೆ ಅಣ್ಣ ಜಾತ್ರೆ.
ರೇಟ್ ಬಿ ಜರ.
ಹಾ, ರೇಟು ಹೆಚ್ಚೈತೆ ಅಣ್ಣ, ಜಾತ್ರೆ ದೊಡ್ಡದೈತಿ ಈ ಸಲ.
ಇಲ್ಲಿ ಏನ್ ಪ್ರದರ್ಶನ ಆದ್ರು ಏನ್ ಇಟ್ಟಿದಾರಣ್ಣ?
ಹಾ, ಇದೆ ಅಣ್ಣ, ಪ್ರದರ್ಶನ ಇದೆ.
ಎಷ್ಟು ಚಾಂಪಿಯನ್ ಎಷ್ಟು ಐತ್ರಿ?
ಹೆಂಗ್ ಬೇಕಾದ್ರೆ
ಚಾಂಪಿಯನ್ದಾಗ ಅರವತ್ತಲ್ಲಿ ಬಂಗಾರ ಐತೆ ಅಣ್ಣ.
ಅರವತ್ತೈದು.
ಹ್ಯಾಂಗ್ ನೋಡುದ ಏನ್ ಮಾಡಾಕತ್ತಿ ಇಲ್ಲಿ?